ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಗಿಣ್ಣದ ವಡೆ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಇಲ್ಲಿ ನಾನು ಮೊದಲಿಗೆ ಒಂದು ಅರ್ಧ ಲೀಟ್ರ್ ಹಾಲು ತೊಗೊಂಡಿದ್ದೀನಿ. ಇದು ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಹಸು ಇಳಿದಿರುತ್ತಲ್ಲ ಅಂಥ ಟೈಮ್ದಲ್ಲಿ ಈ ಈ ಗಿಂಬದ ಹಾಲಿನಿಂದ ನಾವು ವಡೆ ಮಾಡ್ಕೊಂಡು ತಿನ್ಬೋದು. ಇದಕ್ಕೆ ನಾನು ಮೊದಲಿಗೆ ಒಂದು ಕಪ್ಪು ಬೆಲ್ಲ ತೊಗೊಂಡಿದ್ದೀನಿ. ಹಾಗೆ ಏಲಕ್ಕಿನ ಸಿಪ್ಪೆ ಬಿಡಿಸಿ ಸಣ್ಣದಾಗಿ ಜಜ್ಜಿ ಇಟ್ಕೊಂಡಿದ್ದೀನಿ. ಈಗ ಒಂದು ತಾಟು ತೊಗೊಂಡಿದ್ದೀನಿ, ದೊಡ್ಡ ಸೈಜಲ್ಲಿರೋದು. ಇದಕ್ಕೆ ನಾನು ಹಾ ಅರ್ಧ ಲೀಟ್ರ್ ಹಾಲು ತೊಗೊಂಡಿದ್ನಲ್ಲ, ಆ ಹಾಲನ್ನು ತಟ್ಟೆಗೆ ಹಾಕ್ತಾಯಿದ್ದೀನಿ. ನೀವು ಬೇಕಂದರೆ ಎಣ್ಣೆನಾದರೂ ಹಚ್ಚಿಬಿಟ್ಟು ಹಾಕ್ಬೋದು, ಇಲ್ಲಾಂದರೆ ಹಾಗೇನು ಹಾಕ್ಬೋದು. ಹಸು ಉಳಿದಿರುತ್ತಲ್ಲ ಅಂಥ ಟೈಮ್ದಲ್ಲಿ ಫಸ್ಟ್ ಡೇ ಮತ್ತು ಸೆಕೆಂಡ್ ಡೇ ಈ ಥರ ಸಿಗತ್ತೆ ರೀ ನಮ್ಗೆ. ಈಗ ನಾನು ಹಾಲು ಹಾಕಿದ್ನಲ್ಲ, ಅದಕ್ಕೇ ಜಜ್ಜಿಟ್ಕೊಂಡಿರೋಂಥ ಬೆಲ್ಲನೂ ಹಾಕ್ತಾಯಿದ್ದೀನಿ. ನೀವು ಸ್ವೀಟ್ಗೆ ನೋಡ್ಕೊಂಡ್ಬಿಟ್ಟು ಹಾಕ್ಕೊಳ್ಳಿ. ನಾನು ಅರ್ಧ ಲೀಟ್ರಿಗೆ ಈಗ ಒಂದು ಕಪ್ ತೋರಿಸಿದ್ನಲ್ಲ, ಆ ಸೈಜಲ್ಲಿ ಇಟ್ಕೊಂಡಿದ್ದೀನಿ. ಹಾಗೆ ನಾನು ಬೆಲ್ಲನೂ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿ ಹಾಲಿನಲ್ಲಿ ಇದನ್ನು ಮಾಡಿದೆ. ಹಾಗೆಯೇ ಸ್ಟವ್ ಆನ್ ಮಾಡಿ ಒಂದು ಪಾತ್ರೆಯಲ್ಲಿ ನೀರು ಹಾಕಿದ್ದೆ. ಅದು ಸ್ವಲ್ಪ ಕುದಿ ಬರಲಿ ಅಂತ ನಾನಿಲ್ಲಿ ತಟ್ಟೆಗೆ ಹಾಲು ಹಾಕಿದ್ನಲ್ಲ, ಆ ತಟ್ಟೆಗೆ ನಾನು ಏಲಕ್ಕಿ ಪೌಡ್ರನ್ನು ಮಿಕ್ಸ್ ಮಾಡಿ ಚೆನ್ನಾಗಿ ಒಮ್ಮೆ ಕೈನಿಂದ ಮಿಕ್ಸ್ ಮಾಡಿಕೊಂಡೆ. ಹಾಗೆಯೇ ಈಗ ನೀರು ಕುದೀತಾ ಇದೆ. ಆ ಕುದಿಯೋ ಟೈಮ್ದಲ್ಲಿ ನಾವು ಆ ಪಾ ತಟ್ಟೆಗೆ ಹಾಲು ಹಾಕಿಟ್ಕೊಂಡಿದ್ವಲ್ಲ, ಅದನ್ನು ಬೇಯಲಿಕ್ಕಿಡೋಣ. ಒಂದು ಹದಿನೈದು ನಿಮಿಷ ಆದರೆ ಸಾಕು. ಈಗ ಸ್ಪೂನ್ ಸೈದಿಂದ ಎಲ್ಲನೂ ಒಮ್ಮೆ ಬೆಲ್ಲನೂ ಗಂಟಿದ್ರೆ ಅದು ಬೆಲ್ಲ ಕರಗಲಿ ಅಂತ ನಾನು ಒಂದು ಸ್ಪೂನ್ ಸೈದಿಂದ ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ಇದನ್ನು ಒಂದು ಮುಚ್ಚಳ ಮುಚ್ಚಿ ಒಂದು ಹದಿನೈದು ನಿಮಿಷ ಇಲ್ಲ ಅರ್ಧ ಗಂಟೆ ನೋಡ್ಕೊಂಡ್ಬಿಟ್ಟು ನಿಮಗೆ ಗೊತ್ತಾಗತ್ತದು. ಈಗ ನೋಡೋಣ ಬನ್ನಿ, ಒಂದು ಹದಿನೈದು ನಿಮಿಷ ಆಗಿದೆ. ನೋಡ್ಬೋದು ನೀವು, ಇನ್ನೂ ಸ್ವಲ್ಪ ಗಟ್ಟಿ ಆಗಬೇಕು. ನೋಡ್ಬೋದು, ಒಂದು ಸ್ಪೂನ್ ಈ ಸ್ಪೂನ್ ಹತ್ತು ಎತ್ತೀವಲ್ಲ, ಸ್ಪೂನ್ ಹಾಕಿ ನೋಡ್ತೀವಲ್ಲ, ಆವಾಗ ಸ್ಪೂನ್ಗೆ ಅದು ಹಾಲು ಹತ್ತಬಾರ್ದು. ಅಂದರೆ ಇದು ಹತ್ತಿದೆ ಅಲ್ವಾ, ಇನ್ನೂ ರೆಡಿ ಆಗಬೇಕು ಅಂತ ಅರ್ಥ. ಇನ್ನೂ ರೆಡಿಯಾಗಿಲ್ಲ, ಅದಕ್ಕೆ ಇನ್ನೊಂದು ಸ್ವಲ್ಪ ಬೇಯಲಿಕ್ಕೆ ಬಿಡೋಣ. ನಾವು ಕೈಗೆ ಕೈಯಿಂದನೂ ನೋಡ್ಬೋದು, ನಾನು ಸ್ಪೂನ್ ಸಹಾಯದಿಂದ ತೋರಿಸ್ದೆ ನಿಮಗೆ. ಈಗ ಇನ್ನು ಇನ್ನೊಂದು ಹದಿನೈದು ನಿಮಿಷ ಆಯಿತು. ಇದು ಸೆಕೆಂಡ್ ದಿನ ಮಾಡೋದ್ರಿಂದ ಹೀಗಾಗಿ ತುಂಬ ಗಟ್ಟಿ ಆಗೋದಿಲ್ಲ. ಫಸ್ಟ್ ಡೇ ಆದರೆ ವಡೆ ಅಂತೂ ತುಂಬ ಚೆನ್ನಾಗಿ ಬರುತ್ತೆ. ಈಗ ಒಂದು ಇಪ್ಪತ್ತು ನಿಮಿಷ ಆಯಿತು ನಾನು ಬೇಯಲಿಕ್ಕೆ ಬಿಟ್ಟಿದ್ದೆ. ಇವಾಗ ರೆಡಿಯಾಗಿದೆ. ತಣ್ಣಗಾದ ನಂತರ ಇವಾಗ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೀವು ನೋಡ್ಬೋದು, ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ನೀವು ಕಟ್ ಮಾಡ್ಕೋಬೋದು. ತುಂಬಾ ರುಚಿಯಾಗಿರುತ್ತೆ. ಹಾಗೆಯೇ ಇದು ತುಂಬಾ ಒಳ್ಳೆಯದು. ಹಾಗೆ ಇದರಲ್ಲಿ ಪ್ರೋಟೀನ್ ಅಂಶ ಹೆಚ್ಚಾಗಿರುತ್ತೆ, ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಇಲ್ಲಿ ನಾನು ಆಕಳು ಹಾಲಿನಿಂದ ಮಾಡ್ತಾಯಿದ್ದೀನಿ. ನೀವು ಎಮ್ಮೆ ಹಾಲು ಸಿಕ್ಕಿದ್ರೂ ಎಮ್ಮೆ ಹಾಲಿನಿಂದನೂ ಮಾಡ್ಕೊಂಡು ತಿನ್ಬೋದು. ನಾನಿಲ್ಲಿ ಬೆಲ್ಲ ಹಾಕಿ ಮಾಡಿದ್ದೀನಿ. ನಿಮಗೆ ಸಕ್ಕರೆ ಇಷ್ಟ ಆದರೆ ಸಕ್ಕರೆ ಹಾಕ್ಕೊಂಡು ಮಾಡ್ಕೋಬೋದು, ಎರಡೂ ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thanks for watching. Bye bye.